ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ಟೋಟಲ್ ಕನ್ನಡ ಮೀಡಿಯಾದಲ್ಲಿ ಇವತ್ತು ಕನ್ನಡ ಚಿತ್ರರಂಗದ ಒಬ್ಬ ಹಿರಿಯ ನಿರ್ದೇಶಕರು ಬಿ ರಾಮಮೂರ್ತಿ ಅವರನ್ನು ನಿಮಗಾಗಿ ಸಂದರ್ಶಿಸುವಂಥ ಒಂದು ಸುವರ್ಣಾವಕಾಶ ನನಗೆ ಒದಗಿ ಬಂದಿದೆ. ಸುಮಾರು 45 ವರ್ಷಗಳಿಂದ ಕನ್ನಡ ಚಿತ್ರರಂಗದಲ್ಲಿ ದುಡಿತಾ ಇರುವವರು, 50ಕ್ಕೂ ಹೆಚ್ಚು ಚಿತ್ರಗಳನ್ನು ನಿರ್ದೇಶನ ಮಾಡಿರುವವರು ಬಿ ರಾಮಮೂರ್ತಿ ಅವರನ್ನು ಮಾತಾಡಿಸ್ತಾ ಇದ್ದೀನಿ. ಬನ್ನಿ. ನಮಸ್ಕಾರ ರಾಮಮೂರ್ತಿ ಅವರಿಗೆ.
ನಮಸ್ಕಾರ ಸರ್.
ಸರ್, ಕನ್ನಡ ಚಿತ್ರರಂಗದಲ್ಲಿ ಒಂದೇ ಹೆಸರಿನ ಅನೇಕರಿದ್ದಾರೆ. ಆ ಗೊಂದಲವನ್ನು ಒಂಚೂರು ನಿವಾರಣೆ ಮಾಡ್ಕೊಂಡು ಆಮೇಲೆ ಮುಂದಕ್ಕೆ ಹೋಗೋಣ.
ಆಯಿತು.
ಯಾಕೆಂದರೆ ಎಷ್ಟೋ ಜನ ಇವತ್ತಿನ ವೀಕ್ಷಕರಿಗೆ ನಾವು ಕಾರ್ಯಕ್ರಮ ಮಾಡ್ತಾ ಇರೋದು. ನಮ್ಮ ವೀಕ್ಷಕರಲ್ಲಿ ತುಂಬ ಆಸಕ್ತಿ ಇದೆ ತಿಳ್ಕೋಬೇಕು ಅಂತ, ಆದರೆ ಮಾಹಿತಿ ಕಡಿಮೆ ಇದೆ. ನಾವು ಕಮೆಡಿಯನ್ ಗುಗ್ಗು ಅವರ ಬಗ್ಗೆ ಒಂದು ಎಪಿಸೋಡ್ ಮಾಡಿದ್ದು. ಆ ಎಪಿಸೋಡಲ್ಲಿ ಒಬ್ಬರು ಕಮೆಂಟ್ ಹಾಕಿದ್ದಾರೆ, ಇವ್ರನ್ನ ನೋಡಿದ್ದೀನಿ ಸರ್, ಗಡಿಬಿಡಿ ಗಂಡ ಚಿತ್ರದಲ್ಲಿ ನೀನು ನೀನೇ ನಾನು ನಾನೇ ಹಾಡಲ್ಲಿ ಇವರೇ ಆ್ಯಕ್ಟ್ ಮಾಡಿರೋದು ಅಂತ. ಅದು ಆ್ಯಕ್ಟ್ ಮಾಡಿರೋದು ತಾಯಿ ನಾಗೇಶ್ ಅವರು.
ತಾಯಿ ನಾಗೇಶ್ ಅವರು, ಹೌದು,
ತಾಯಿ ನಾಗೇಶ್ ಅವರನ್ನು ಗುಗ್ಗು ಅಂತ ತಿಳ್ಕೊಂಡಿದ್ದಾರೆ ಅವರು. ಈ ರೀತಿಯ ಗೊಂದಲಗಳಿರುತ್ತೆ. ಜೊತೆಗೆ ಒಂದೇ ಹೆಸರಿನವರಿದ್ದಾಗ ಆ ಗೊಂದಲಗಳು ಜಾಸ್ತಿನೇ.
ಜಾಸ್ತಿ.
ಮೊದಲೊಬ್ಬರು ನಿರ್ದೇಶಕರು ಇದ್ದರು, ಆರ್ ರಾಮಮೂರ್ತಿ ಅವರು.
ಆರ್ ರಾಮಮೂರ್ತಿ ಅವರು, ಹೌದು
ಅವರು ರೌಡಿ ರಂಗಣ್ಣ, ಚೂರಿ ಚಿಕ್ಕಣ್ಣ, CID Rajanna ಈ ಚಿತ್ರಗಳಿಂದ ಹೆಸರು ಮಾಡಿರುವಂಥ ನಿರ್ದೇಶಕರು.
ಹೌದು ಹೌದು,
ಇನ್ನೊಬ್ಬರು ವಿಶ್ವನಾಥನ್ ರಾಮಮೂರ್ತಿ ಅಂತ ಒಂದು ಸಂಗೀತ ಜೋಡಿ ಇತ್ತು, ಸಂಗೀತ ನಿರ್ದೇಶಕರು.
ಹಾಂ ಹಾಂ ಹಾಂ,
ನೀವು ಲೇಟೆಸ್ಟ್ ರಾಮಮೂರ್ತಿ, ಯಾಕೆಂದರೆ 45 ವರ್ಷಗಳ ಹಿಂದೆ ಚಿತ್ರರಂಗಕ್ಕೆ ಬಂದರೂ ಇವತ್ತಿಗೂ ನೀವು ಚಿತ್ರಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಹಾಗಾಗಿ ನಮಗೆ ಬಿ ರಾಮಮೂರ್ತಿ ಅಂದ ತಕ್ಷಣ ನೆನಪಾಗೋದು ರಾಣಿ ಮಹಾರಾಣಿ ಚಿತ್ರ. ಆದ್ದರಿಂದ ಆ ಸಿನಿಮಾದಿಂದ ನಿಮ್ಮ ಚಿತ್ರ ಜೀವನ ಯಾನವನ್ನು ಇಲ್ಲಿ ಅನಾವರಣ ಮಾಡ್ತಾ ಹೋಗೋಣ.
ಖಂಡಿತ ಸರ್, ಖಂಡಿತ. ರಾಣಿ ಮಹಾರಾಣಿ ಬಗ್ಗೆ ಹೇಳಬೇಕು ಅಂತಂದರೆ ನನ್ನ ಎರಡನೇ ಸಿನಿಮಾ ಅದು.
ಹಾಂ,
ನಾನು ಮೊದಲು ರುದ್ರತಾಂಡವ ನನ್ನ ಮೊದಲ ಸಿನಿಮಾ.
ರುದ್ರತಾಂಡವ.
ಈ ಎರಡನೇ ಸಿನಿಮಾ ಹೇಗಾಯಿತು ಅನ್ನೋದೇ ಒಂದು ಕುತೂಹಲಕಾರಿಯಾದಂಥ ಅಂಶ ಅದು.
ಹ್ಞೂ ಹ್ಞೂ
ಯಾಕೆಂದರೆ ಜೈ ಜಗದೀಶು ನನ್ನ ರುದ್ರತಾಂಡವ ಚಿತ್ರದಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ರು.
ಹಾಂ,
ಅವರೊಬ್ಬರು ಕಲಾವಿದರಾಗಿ ಆ ಸಿನಿಮಾದಲ್ಲಿ ಇದ್ದರು.
ಸರಿ.
ಆ ರುದ್ರತಾಂಡವ ನಾನು ಮೂರನೇ ದಿವಸ ಚಿತ್ರೀಕರಣದಲ್ಲೇ ನನ್ನ ಕರೆದು, ಭಾಳ ದಿವಸದ ಮೇಲಿಂದ ನಿಮ್ಮನ್ನು ನೋಡ್ತಾ ಇದ್ದ, ಅಬ್ಸರ್ವ್ ಮಾಡ್ತಿದ್ವಿ ನಾವು, Raj Kumar ಅವ್ರ ಕಂಪ್ನಿಲಿ ಇದ್ದಾಗಲಿಂದ ನಿಮ್ಮ ಹೆಸರು ಆ್ಯಸ್ ಎ ಕೋ ಡೈರೆಕ್ಟ್ರು ನಾವು ಒಂದು ಇದರಲ್ಲಿತ್ತು, ನಿಮ್ಮ ಸಂಚಲನ ಇತ್ತು.
ಹ್ಞೂ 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 ಹ್ಞೂ
ಮೂರನೇ ದಿವಸ 3 ದಿವಸ ನಾನು ಈಗ ಕೆಲಸ ಮಾಡ್ತಾ ಆದ್ಮೇಲೆ ನೋಡಿದೆ, ನಾನು ಎರಡನೇ ಸಿನಿಮಾ ನೀವು ಡೈರೆಕ್ಟ್ ಮಾಡಿ ಅಂತ 10,000 ರೂಪಾಯಿ ಅಡ್ವಾನ್ಸ್ ಕೊಟ್ಟರು.
ಹ್ಞೂ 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 ಆ ಕಾಲಕ್ಕೆ.
ಸೊ ಆ ಕಾಲದಲ್ಲಿ ಅಂದರೆ 1990 90ರಲ್ಲಿ ಮೂರನೇ ದಿವಸ ನನಗೆ ಒಬ್ಬ ವ್ಯಕ್ತಿ ಕರೆದು ಅಡ್ವಾನ್ಸ್ ಕೊಟ್ಟಾಗ ನನ್ನ ಕೆಲಸದ ಬಗ್ಗೆ ನನಗೆ ಇನ್ನೂ ಗೌರವ ಹೆಚ್ಚಾಯಿತು.
ಹ್ಞೂ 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 ಹ್ಞೂ
ಜೊತೆಗೆ ನಾನು ಕರೆಕ್ಟಾಗಿ ನಡೀತಿದ್ದೀನಿ ಅನ್ನೋ ಒಂದು ಭಾವನೆ ನನ್ನಲ್ಲಿ ಬಂತು, ಆತ್ಮವಿಶ್ವಾಸನೂ ಬಂತು, ಉಳಿಬಹುದು ಅಂತ.
ಜೊತೆಗೆ ಒಂದು ಆತ್ಮವಿಶ್ವಾಸನೂ ಬಂತು, ಇಲ್ಲೂ ನಾನು ಉಳಿಬಹುದು ಅಂತ.
ಹಾಗಾಗಿ ಆ ರುದ್ರತಾಂಡವ ಆಯಿತು.
ಹ್ಞೂ
ಆದ ಮೇಲೆ ಪ್ರಿವ್ಯೂ ಆಯಿತು ಗಾಂಧಿನಗರದಲ್ಲಿ, ಎಲ್ಲರಿಗೂ ಹಾಕಿ ಪಿಕ್ಚರ್ ತೋರಿಸಿದಾಗ ಸುಮಾರು ಜನ ಅದನ್ನು ಇಷ್ಟಪಟ್ಟರು, ಸಿನಿಮಾ ಇಷ್ಟಪಟ್ಟು.
ಹ್ಞೂ ಹ್ಞೂ
PN Gangadhar ಅವರು ಪ್ರಮುಖ ಪಾತ್ರ ವಹಿಸಿದ್ರು ಆವಾಗ. ಏ ಹುಡುಗ ಭಾಳ ಚೆನ್ನಾಗಿ ಮಾಡಿದ್ದಾನೆ, ಅದ್ಭುತವಾಗಿ ಸಿನಿಮಾ ಮಾಡಿದ್ದಾನೆ, ಮಾಡಿಸಿ ಅಂತ ಅವರು ಧೈರ್ಯ ತುಂಬಿದ್ರು.
ಹ್ಞೂ ಹ್ಞೂ
ಸೊ 10 ಪಿಕ್ಚರ್ ಅಡ್ವಾನ್ಸ್ ಬಂತು ನನಗೆ ಅವತ್ತು, ಒಂದೇ ದಿವಸ, ಒಂದೇ ದಿನ 10-10 ಸಾವಿರ ರೂಪಾಯಿ.
ಒಂದೇ ದಿನ. ಹಾಂ.
ಸೊ ಹಾಗಾಗಿ ಆ ಪಿಕ್ಚರ್ ರಿಲೀಸ್ ಆದಮೇಲೆ ಅಂದ್ಕೊಂಡಾಗ ಆಗಲಿಲ್ಲ. ವ್ಯಾಪಾರ ದೃಷ್ಟಿಯಲ್ಲಿ ಅದು ಅಷ್ಟಾಗಿ ರುದ್ರತಾಂಡವ.
ಯಾವುದು? ರುದ್ರತಾಂಡವ. ಹಾಂ ಹಾಂ.
ಆವಾಗ ಯಾವಾಗ ವ್ಯಾಪಾರ ದೃಷ್ಟಿಯಲ್ಲಿ ಸಿನಿಮಾ ಸೋಲ್ತು, ಅದಕ್ಕೆ ನಿರ್ದೇಶಕ ಹೊಣೆ ಮಾಡೋದು ಅದು ಸರ್ವೇ ಸಾಮಾನ್ಯ.
ಹ್ಞೂ. ಹೌದು.
ಹಾಗಾಗಿ ನಾನು ಹೊಣೆ ಆದೆ.
ಹ್ಞೂ.
ಹೊಣೆ ಆದಾಗ 7 ಜನ ನನ್ನನ್ನು ಮತ್ತೆ ಕಾಂಟ್ಯಾಕ್ಟೇ ಮಾಡಲಿಲ್ಲ, ಅಡ್ವಾನ್ಸ್ ಕೊಟ್ಟವರು.
ಹಾಂ, ಅಡ್ವಾನ್ಸ್ ಕೊಟ್ಟವರು. ಹಾಂ ಹಾಂ.
3 ಜನ ಉಳ್ಕೊಂಡ್ರು ಅದರಲ್ಲಿ.
ಉಳ್ಕೊಂಡ್ರು.
ಒಂದು ಜೈ ಜಗದೀಶ್, ಅದು ನಿಂದಲ್ಲಪ್ಪ, ಏನೋ ಆಗುತ್ತೆ ಸಿನಿಮಾ, ಯಾರು ಇದಲ್ಲ, ಅದು ಬ್ರಹ್ಮಲಿಖಿತ ಆಗಿದ್ರೆ ವಿಧಿ ಅಂತ ಹೇಳ್ಬೋದು, ಸಿನಿಮಾ ಹಾಗಾಗಲ್ಲ.
ಹ್ಞೂ ಹ್ಞೂ. ಹೌದು.
ಹಾಗಾಗಿ your work we are satisfied ಆಗಿದೆ. ಸೊ ಅದರಿಂದ you will go ahead, ಅದೇನು ತೊಂದರೆ ಇಲ್ಲ, we are going our project ಅಂತ ಅಂದರು.
ಹ್ಞೂ ಹ್ಞೂ ಹ್ಞೂ.
ಎನ್ ಕುಮಾರ್ ಒಬ್ಬರು, ಸೊ ಅವರೊಬ್ಬರು ಹಾಗೆ ಉಳಿಸ್ಕೊಂಡ್ರು.
ಹಾಂ
ಆಮೇಲೆ ನಮ್ಮ ಅಜಯ್ ಕುಮಾರ್ ಅಂತ, ಶ್ರೀಕಂಠ ಮೂರ್ತಿ ಅಂತ, ಅವರು 3 ಜನ ನನ್ನ ಹಾಗೆ ಬೆಂಗಾವಲಾಗಿ ನಿಂತರು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
3 ಸಿನಿಮಾ ಕಂಟಿನ್ಯೂಸ್ ಆಗಿ ನಾನು ಮಾಡಿದೆ ಅದು.
ಹ್ಞೂ ಹ್ಞೂ
ಸೊ ರಾಣಿ ಮಹಾರಾಣಿ ನನ್ನ ಎರಡನೇ ಚಿತ್ರ ಆಗೋಕ್ಕೆ ಕಾರಣ ಆಯಿತು. ಸೊ ಅವಾಗ ಯಾರನ್ನ ಕ್ಯಾಸ್ಟ್ ಮಾಡೋದು ಅಂತ ಹೇಳಿದಾಗ ನಾನು ನಂಜುಂಡಿ ಕಲ್ಯಾಣ, ಗಜಪತಿ ಗರ್ವಭಂಗ ಇವಕ್ಕೆಲ್ಲ ಕೋ ಡೈರೆಕ್ಟರ್ ಆಗಿದ್ದೆ.
ಹ್ಞೂ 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 ಹ್ಞೂ.
ಸೊ ಮಾಲಾಶ್ರೀ ಅವರ ಒಡನಾಟನಿತ್ತು. ಆಮೇಲೆ ಮಾಲಾಶ್ರೀ ಪೀಕಲ್ಲಿದ್ದಾಗ ಅಂತ ಒಂದು ಇದು, ಸೊ ಯಾಕೆ ಮಾಡಬಾರ್ದು ಅವ್ರನ್ನೇ ಕೇಳಿ ಅಂತಂದಾಗ ಅಪ್ರೋಚ್ ಮಾಡಿದ್ವಿ.
ಹೌದು.
ಅವರು ನಾನು ಅಂದ ತಕ್ಷಣ ಅವರು ಒಪ್ಕೊಂಡ್ರು.
ಹ್ಞೂ ಹ್ಞೂ
ಆಮೇಲೆ ಕತೆ ಶುರು ಮಾಡಿದ್ವಿ, ವೀರಪ್ಪ ಮಾಳ್ವಾಡಿನ ಸೇರಿಸ್ಕೊಂಡು ಆಮೇಲೆ ಕತೆ ಮಾಡಿ ಹೇಗೆ ಮಾಡೋದು, ಡ್ಯುಯಲ್ ಕ್ಯಾರೆಕ್ಟರ್ ಮಾಡೋದು ಅಂತ ಹೇಳಿದಾಗ ಅದು ಒಂದು ಫೇಮಸ್ ಆಗಿರುವಂಥ ಕಲಾವಿದರಿದ್ದಾಗ ಮಾತ್ರನೇ ಅದು ಸಕ್ಸಸ್ ಆಗೋದು.
ಹ್ಞೂ ಹ್ಞೂ
ಸೊ ಆ ನಿಟ್ಟಿನಲ್ಲಿ ಚಾಲ್ಬಾಜು, ಸೀತಾವ್ರ ಗೀತ ಇವೆಲ್ಲ ಒಂದು ಇಂಗ್ರೀಡಿಯೆಂಟ್ಸ್ ತೊಗೊಂಡು ಅದನ್ನು ಹೇಗೆ ನಮ್ಮ ಲೋಕಲ್ಗೆ ಅಳವಡಿಸ್ಕೋಬೋದು ಆ ಥರದಲ್ಲಿ ಮಾಡಿ ಸಿನಿಮಾ ಶುರು ಮಾಡೋಣ ಅಂತ ಪ್ಲ್ಯಾನ್ ಆಗಿ ಮಾಲಾಶ್ರೀಯನ್ನು ಕನ್ಫರ್ಮ್ ಮಾಡಿ ಆಮೇಲೆ Ambarish ಅವ್ರನ್ನ ಮಾತಾಡಬೇಕು ಅಂತ ಬಂತು.
ಹ್ಞೂ ಹ್ಞೂ. ಹೌದು. ಹ್ಞೂ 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 ಹ್ಞೂ
Ambarish ಅವ್ರಿಗೆ ನನಗೆ ಕೇಳಿದ್ನಲ್ಲ ಅವ್ರ ಬಗ್ಗೆ, ನನಗೆ ಹೇಗಪ್ಪ ಅನಿಸ್ತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವರು ಇದರಲ್ಲಿ ಲೀ ಮೆರಿಡಿಯನ್ ಹೋಟ್ಲಲ್ಲಿ ನಾನು ಇಳ್ಕೊಂಡಿದ್ರು, ಅವಾಗ ರೂಮ್ ಅಲ್ಲೇ ಇತ್ತು ಅವ್ರಿಗೆ.
ಹ್ಞೂ ಹ್ಞೂ
ಜೈ ಜಗದೀಶ್ ಬಂದು Ambarish ಕತೆ ಹೇಳಬೇಕು ಬನ್ನಿ ಅಂತಂದು ಅಷ್ಟೊತ್ತಿಗಾಗಲೇ ಪ್ರಿಪೇರ್ ಆಗಿದ್ವಿ, ಒಂದು ಲೈನೆಲ್ಲ ಮಾಡಿಕೊಂಡು.
ಹ್ಞೂ. ಸರಿ.
ಸರಿ, ಲೀ ಮೆರಿಡಿಯನ್ಗೆ ಹೋದಾಗ ನಾನು ಇಲ್ಲೇ ಇರ್ತೀನಿ ರೀ, ನೀವು ಹೋಗಿ ಹೇಳಿ ಕತೆ ಹೇಳ್ಬಿಟ್ಟು ಬನ್ನಿ ಅಂತಂದರು.
ಹ್ಞೂ
ನಾ ಮೇಲೋದೆ, ಓ ನೀವೇನಾ ಅಂದರು ಅವರು, ಅವರ ದಾಟಿಲಿ ಅವ್ರ ಸ್ಟೈಲಲ್ಲಿ.
ಹ್ಞೂ. ಅವ್ರ ಸ್ಟೈಲಲ್ಲಿ.
ಹಾಂ ಹೌದು ಸರ್, ಕುತ್ಕೊಳ್ಳಿ ಅಂತಂದರು.
ಹ್ಞೂ.
ಕತೆ ಹೇಳಿದೆ, 10 ನಿಮಿಷ ಅಷ್ಟೇ ನಾನು ಕತೆ ಹೇಳಿ ಕೆಳಗೆ ಬಂದುಬಿಟ್ಟೆ.
ಹಾಂ.
ಸರಿ ನೀವು ಹೋಗಿ ಅವ್ನು ಜಗನ್ ಹತ್ರ ಮಾತಾಡ್ತೀನಿ ಅಂದರು.
ಹ್ಞೂ
ಕೆಳಗೆ ಬಂದು ಏನು ರೀ ಬಂದುಬಿಟ್ರಿ ಅಂತಂದರು. ಸರ್ ನಾನು ಹೇಳ್ಬಿಟ್ಟು ಬಂದಿದ್ದೀನಿ ಸರ್, ಅವ್ರ ಕ್ಯಾರೆಕ್ಟ್ರ್ ಏನು ಬೇಕು ಅದನ್ನು ಪ್ಲಸ್ ಕತೆ ಲೈನ್ ಹೇಳ್ಬಿಟ್ಟು ಬಂದಿದ್ದೀನಿ.
ಹ್ಞೂ
ಬಿಡ್ರಿ ಸಿನಿಮಾ ಆಗಲ್ಲ, ಅವ್ನು ಗಂಟೆಗಟ್ಟಲೆ ಕೇಳೋದೇ ಆಗಲ್ಲ, ನೀವು 10 ನಿಮಿಷದಲ್ಲಿ ಬಂದಿದ್ದೀರಾ, Ambarish ನ ಮರ್ತು ಬಿಡ್ಬೇಕು ನಾನು ಅಂತಂದರು.
ಹ್ಞೂ ಹ್ಞೂ
ಆಮೇಲೆ ಸರಿ ನಿಮ್ಮ ಕಲ್ಸಕ್ಕೆ ಹೇಳಿದೆ ಸರ್ ಹೋಗಿ ಅಂತಂದೆ. ಈಗ ಅಡ್ವಾನ್ಸ್ ಕೊಡೋಲ್ಲ ಅಂತಂದ್ರು ಅಂತವ್ರು.
ಹ್ಞೂ
ಒಳ್ಳೆ ಹುಡುಗನ ಕರ್ಕೊಂಬಂದಿದ್ಯಾ, ಚೆನ್ನಾಗಿ ಹೇಳಿದ್ರಪ್ಪ ನನ್ನ ಕ್ಯಾರೆಕ್ಟರ್ನ, ಕತೆ ಚೆನ್ನಾಗಿದೆ ಅಂತ.
ಹ್ಞೂ ಹ್ಞೂ
ಸೊ ಹಾಗಾಗಿ ಆದರೂ ಅಲ್ಲಿ ಒಂದೇ ಮಾತಂದರು, ಅಲ್ರಿ ನನ್ನ ಹೀರೋ ನಾನು ಟೈಟ್ಲ್ ರಾಣಿ ಮಹಾರಾಣಿ ಅಂತ ಅಂದ್ಕೊಂಡಿದ್ದೀರಲ್ರಿ ಅಂತಂದರು.
ಹಾಂ ಹಾಂ
ಸರ್ ಅದು ಡ್ಯುಯಲ್ ಕ್ಯಾರೆಕ್ಟರ್ ಅವರಾಗಿರೋದ್ರಿಂದ ಅದನ್ನೇ ಹೇಳೋಣ ಅಂತ ನಮ್ಗೆ ಆಸೆ, ಕ್ಯಾರೆಕ್ಟರ್ ನಿಮ್ಗೆ ಚೆನ್ನಾಗಿದೆ ಅಂತ ಹೇಳಿ ಎಕ್ಸ್ಪ್ಲೇನ್ ಮಾಡಿದ್ದೆ ನಾನು ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಮಾಡಿ ಅಂತ ಅಂದ್ಬಿಟ್ಟು ಅಡ್ವಾನ್ಸ್ ತೊಗೊಂಡ್ರು. ಸೊ ಅದು ಅಲ್ಲಿಂದ ಶುರುವಾಯ್ತು ಅದ್ರ ಕೆಲಸ. Ambarish ಒಪ್ಪಿಲ್ಲದೆ ಇದ್ದಿದ್ರೆ ಬಹುಶಃ ಅವತ್ತು ಆ ಸಿನಿಮಾ ಆಗ್ತಿತ್ತೋ ಇಲ್ಲೋ ನಂಗೆ ಗೊತ್ತಿಲ್ಲ,
ಹ್ಞೂ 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 ಅಥವಾ ಬೇರೆ ಯಾರನ್ನೋ ಕ್ಯಾಸ್ಟ್ ಮಾಡಿಕೊಂಡ್ರೆ ಆ ಮೊತ್ತದ ಯಶಸ್ಸು ಕಾಣ್ತಿತ್ತೋ ಇಲ್ವೋ ಗೊತ್ತಿಲ್ಲ.
ಕಾಣ್ತಿತ್ತೋ ಇಲ್ಲೋ ಅಂತಲೂ ಗೊತ್ತಿಲ್ಲ.
ಗೊತ್ತಿಲ್ಲ.
ಕಾಂಬಿನೇಷನ್ ಅನ್ನೋದು ಫಸ್ಟ್ ವರ್ಕೌಟ್ ಆಯ್ತು ಅದು. ಅವ್ರು Ambarish Malashri ಕಾಂಬಿನೇಷನು, Shashikumar, ಸೊ ಎಲ್ಲೋ ಕೂಡು ಬಂತು ಅದು.
ಹೌದು ಹೌದು ಹೌದು. ಹ್ಞೂ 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 ಹ್ಞೂ
ಕೂಡು ಬಂದು ಆ ಸಕ್ಸಸ್ ಕಾಣೋಕ್ಕೆ ದಾರಿ ಆಯಿತು. ಸೊ ಜೈ ಜಗದೀಶ್ ಅವತ್ತು ಮನಸ್ಸು ಮಾಡಿದ್ರಿಂದ ಅದು, ಜೊತೆ ವಿಜಯಲಕ್ಷ್ಮಿ ಸಿಂಗ್ ಅವರು ಇಡೀ ಸಿನಿಮಾ ಅವರು ಜೊತೆಲೇ ಇದ್ದು ಕಾಸ್ಟ್ಯೂಮ್ ಡಿಸೈನಿಂಗಿಂದ ಹಿಡಿದು ಎಕ್ಸಿಕ್ಯೂಷನ್ ಪೂರ್ತಿ ಇದ್ರಲ್ಲ.
ಹ್ಞೂ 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 ಹ್ಞೂ
So she was very much confident about that movie.
ಹ್ಞೂ
So ಹಾಗಾಗಿ ಎಲ್ಲ ಟೀಮು ಸೇರಿದ್ದು ಒಂದು ಯಶಸ್ಸಿಗೆ ಕಾರಣ ಆಯಿತು ಅಂತ ಅನಿಸುತ್ತೆ ನನಗೆ ಬಹುಶಃ.
ಹ್ಞೂ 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 ಅವತ್ತಿನ ಕಾಲಕ್ಕೆ ಮೂರೂ ಜನ ಪೀಕಲ್ಲಿದ್ದಂಥವ್ರು, shashikumar ಅವರಾಗಲಿ, malashri ಅವರಾಗಲಿ ಅಥವಾ Ambarish ಅವರಾಗಲಿ, ಈ ಮೂರು ಜನ ದಿಗ್ಗಜರನ್ನು ಇಟ್ಕೊಂಡು ಸಿನಿಮಾ ಮಾಡುವಾಗ ನಿಮಗೆ ಅನುಕೂಲ ಆಯಿತಾ ಅಥವಾ ಸಮಸ್ಯೆಗಳು ಬಂತಾ?
ಸರ್ ಒಂಚೂರು ಸಮಸ್ಯೆ ಬರಲಿಲ್ಲ ನನಗೆ, ಒಂಚೂರು ಸಮಸ್ಯೆ ಬರಲಿಲ್ಲ.
ಹಾಂ
ಏನಂದರೆ Ambarish ಅವ್ರು ಬರೋ ಟೈಮ್ ಪಕ್ಕ ಗೊತ್ತಿತ್ತಲ್ಲ, ಸೊ ಅವ್ರು ಆ ಟೈಮ್ಗೆ ನಾವು ಅಡ್ಜಸ್ಟ್ ಆಗಿಬಿಡ್ತಿದ್ವಿ ಅಷ್ಟೇ.
ಹಾಂ ಹಾಂ ಹ್ಞೂ
ಸೊ ಶಶಿನೂ Ambarish ಅವ್ರು ಬರೋ ಟೈಮ್ ಅಂತ ಅವ್ನು ಸ್ವಲ್ಪ ಹಾಗೆ ಹೋಗೋಕೆ ಹೋದ್ರು ದಾರಿ ನಾವು ಬಿಡಲಿಲ್ಲ, ಹೇಳಿದ್ವಿ ಅಷ್ಟೇ ಒಂಚೂರು.
ಹಾಂ ಹಾಂ
ಅವ್ರ ಪೋರ್ಷನ್ ಆಮೇಲೆ ಮಾಡ್ಕೊಳ್ತೀವಪ್ಪ, ನೀನು ಬರೋ ನೀನು ಬಾ ಕರೆಕ್ಟಾಗಿ ಅಂತ ಹೇಳಿ. ಯಾಕಂದ್ರೆ ಮೊದಲನೇ ಸಿನಿಮಾಲು ನನ್ನ ಆ ಸಿನಿಮಾಲಿ ಆ್ಯಕ್ಟ್ ಮಾಡಿದ್ದ ಶಶಿ, ಹಾಗಾಗಿ ನನ್ನ ಅವ್ರನ್ನ ಒಡನಾಟ ಒಂದು ಸ್ವಲ್ಪ ಚೆನ್ನಾಗಿತ್ತಲ್ಲ.
ಹ್ಞೂ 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 ಹ್ಞೂ
ಸೊ Ambarish ಅವ್ರು ಬರೋ ಅಷ್ಟರೊಳಗೆ ಇವನು ಬ್ಯಾಲೆನ್ಸ್ ಮಾಡ್ಕೊಂಡು ಮಾಡೋದು, ಕಾಂಬಿನೇಷನ್ಸ್ ತುಂಬ ಕಮ್ಮಿ ಅವರಿಬ್ಬರದ್ದು ಇದ್ದಿದ್ದು.
ಹಾಂ ಹಾಂ
ಹಾಗಾಗಿ ನನಗೇನು ತೊಂದರೆ ಅಂತೂ ಆಗಲಿಲ್ಲ ಯಾವತ್ತೂ.
ಹ್ಞೂ ಹ್ಞೂ ಆ ಕಾಲಕ್ಕೆ malashri ಅವರು Ambarishಗಿಂತ ಹೆಚ್ಚು ಸಂಭಾವನೆ ತಗೋತಾ ಇದ್ರು ಅಂತ ಒಂದು ಸುದ್ದಿ ಇತ್ತು, ಪತ್ರಿಕೆಗಳಲ್ಲಿ ನಾವು ನೋಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅದರ ಬಗ್ಗೆ ಏನು ಹೇಳ್ತೀರಿ? ಯಾಕೆಂದರೆ ನೀವು ಇಬ್ಬರನ್ನೂ ಇಟ್ಕೊಂಡು ಕೆಲಸ ಮಾಡಿರೋದ್ರಿಂದ ಅಲ್ಲಿ malashri ಅವರ ಸಂಭಾವನೆ ಯಾವ ಮಟ್ಟದಲ್ಲಿತ್ತು?
ಸರ್ ಸಂಭಾವನೆ ವಿಷಯ ಬಂದಾಗ ನನಗೆ ಖಂಡಿತ ಗೊತ್ತಿಲ್ಲ, ಯಾಕೆಂದರೆ ಜೈ ಜಗದೀಶ್ ಅವರು ಅಷ್ಟೇ ಮಾತಾಡಿದ್ದು.
ಹಾಂ, ಸರಿ ಸರಿ.
ನಾನು ಇಬ್ಬರದು ಯಾವತ್ತೂ ನಾನು ಕೇಳೋಕ್ಕೂ ಹೋಗಲಿಲ್ಲ, ಗೊತ್ತೂ ಇಲ್ಲ ನನಗೆ.
ಹಾಂ, ಅಂದರೆ ನಿರ್ದೇಶಕರಾಗಿ ನೀವು ನಿಮ್ಮ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಿದ್ದೀರಿ ಅಷ್ಟೇ, ಮಿಕ್ಕಿದ್ದನ್ನೆಲ್ಲ ನಿರ್ಮಾಪಕರಿಗೆ ಬಿಟ್ಟಿದ್ರಿ.
ನಾನು ಅಷ್ಟೇ ನಿಭಾಯಿಸಿದೆ ಅಷ್ಟೇ ಅಷ್ಟೇ. ಹೌದು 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 ಹೌದು.
ಆಮೇಲೆ ಡ್ಯುಯಲ್ ಕ್ಯಾರೆಕ್ಟರ್ ಆದ್ದರಿಂದ ಅವರ ಸಂಭಾವನೆ ಹೆಚ್ಚಿದ್ರೂ ಇರಬಹುದು, ಇವರ ಸಂಭಾವನೆ ಕಡಿಮೆ ಇದ್ದರೂ ಇರ್ಬೋದು.
ಹಾಂ ಹಾಂ, ಅದೇ ಅದೇ
ಆಮೇಲೆ ಎಷ್ಟು ದಿನ ಕೆಲಸ ಮಾಡ್ತಾರೆ, ಅವರ ಪಾರ್ಟಿ ಎಷ್ಟಿರುತ್ತೆ ಸಿನಿಮಾದಲ್ಲಿ, ಅದು ಲೆಕ್ಕಕ್ಕೆ ಬರುತ್ತಲ್ಲ.
ಅದು ಲೆಕ್ಕಕ್ಕೆ ಬರುತ್ತೆ.
ಹ್ಞೂ
ಸೊ ನಾವು ಒಟ್ಟು ಅವಾಗ ಮಾಡಿದ್ದು 32 ದಿವಸ ಏನೋ ಅಂತ ಕಾಣುತ್ತೆ ಶೂಟಿಂಗ್ ಅದು. ಆ 32 ದಿವಸದಲ್ಲಿ Ambarish ಅವರು 15ರಿಂದ 16 ದಿವಸ ಏನೋ ಇದ್ದರು.
ಹಾಂ ಹಾಂ ಹ್ಞೂ ಹ್ಞೂ
ಸೊ ಹಾಗಾಗಿ ಇಡೀ ಸಿನಿಮಾ malashri dual character ಆಗಿರೋದ್ರಿಂದ ನಂಗೆ ಬ್ಯಾಲೆನ್ಸ್ ಮಾಡಲೇಬೇಕಾಗತ್ತಲ್ಲ.
ಹ್ಞೂ ಹ್ಞೂ ಎಲ್ಲಿ ಶೂಟ್ ಮಾಡಿದ್ದು ಅದನ್ನು ಹೆಚ್ಚಾಗಿ?
ಹಾಗಾಗಿ ಸರ್ ಮೈಸೂರು ಸೆಟ್ ಪೂರ್ತಿ ಮೈಸೂರಲ್ಲಿ ಮಾಡಿದ್ವಿ.
ಹ್ಞೂ ಹ್ಞೂ
ಬ್ಯಾಂಗ್ಳೂರು ಪ್ಯಾಲೇಸಲ್ಲಿ ಒಂದು ಸೆಟ್ ಹಾಕಿದ್ವಿ. ಆ ಸ್ಲಮ್ಮು ಅವ್ರ ಕ್ಯಾರೆಕ್ಟರ್ನೆಲ್ಲ ಇಂಟ್ರೊಡ್ಯೂಸ್ ಮಾಡೋದೆಲ್ಲ ಸ್ಲಮ್ ಕ್ಯಾರೆಕ್ಟರ್ಗೆಲ್ಲ ಪ್ಯಾಲೇಸಲ್ಲಿ ಸೆಟ್ ಹಾಕಿದ್ವಿ.
ಹ್ಞೂ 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 ಹ್ಞೂ
ಮಿಕ್ಕಿದ ಸೈಡ್ ದೊಡ್ಡ ಸೆಟ್ಟೆಲ್ಲ ಮೈಸೂರಲ್ಲಿ ಮಾಡಿದ್ವಿ. ಆಲ್ಮೋಸ್ಟ್ ಔಟ್ಡೋರ್ ಗಿಟ್ಡೋರೆಲ್ಲ ಮೈಸೂರಲ್ಲೇ ಮಾಡಿದ್ದು ಜಾಸ್ತಿ ಅದು.
ಹ್ಞೂ ಅಲ್ಲಿ ತಾರಾಗಣನೂ ಭರ್ಜರಿಯಾಗೇ ಇತ್ತು.
ಹೌದು ಹೌದು ಹೌದು, ಉಮಾಶ್ರೀ ಎಲ್ಲ.
ದೊಡ್ಡಣ್ಣನವರು, ಉಮಾಶ್ರೀ ಅವರು, ಆಮೇಲೆ ಉಮೇಶ್ ಅವರು, ಜಗ್ಗೇಶ್.
ಹಾಂ, ಜಗ್ಗೇಶ್ ಭಾಳ ಹಿಡಿದಿದ್ದ ಆ ಸಬ್ಜೆಕ್ಟಲ್ಲಿ ಅವ್ರಿಗೆ ಚೆನ್ನಾಗಿ ಹಿಡೀತದು ಆ್ಯಕ್ಚುಲಾಗಿ.
ಹಾಂ ಹಾಂ ಹಾಂ.
ಇಂತಿಂಥ ದೊಡ್ಡ ದೊಡ್ಡ ಕಲಾವಿದರನ್ನ ಇಟ್ಕೊಂಡು ನೀವು ಎರಡನೇ ಸಿನಿಮಾ ಮಾಡುವಾಗ ನಿಮಗೆ ಯಾವ ರೀತಿಯ ಎಕ್ಸ್ಪೀರಿಯನ್ಸ್ ಆಯಿತು?
ಅಂದರೆ ನಾವು ಕಲಾವಿದರು ಯಾರೇ ಆಗಿರಲಿ ಹ್ಯಾಂಡಲ್ ಮಾಡೋ ಶಕ್ತಿ ನಮ್ಮಲ್ಲಿತ್ತಂದರೆ ಹ್ಯಾಂಡಲ್ ಮಾಡ್ಬೋದು ಅನ್ನೋ ಒಂದು ಕಾನ್ಫಿಡೆನ್ಸ್ ಬಂತು ಅಷ್ಟೇ.
ಹ್ಞೂ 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 ಹ್ಞೂ
ಸೊ ನಾವು ಕೆಲಸ ಸರಿಯಾಗಿ ಮಾಡ್ತಾಯಿದ್ರೆ ಅದನ್ನು ಎಲ್ಲರೂ ಗೌರವಿಸ್ತಾರೆ, ಎಲ್ಲರೂ ಕರೆಕ್ಟಾಗಿ ನಡ್ಕೋತಾರೆ.
ಹಾಂ
ನಾವು ಯಾವಾಗ ಸರಿ ಇಲ್ಲ ಅಂದಾಗಲೇ ತಪ್ಪು ದಾರಿಗೆ ಸುಮಾರು ಟ್ರ್ಯಾಕ್ಗಳು ಶುರುವಾಗತ್ತಲ್ಲಿ.
ಹಾಂ ಹಾಂ
ಹಾಗಾಗಿ ಕಾನ್ಫಿಡೆನ್ಸ್ ಲೆವೆಲ್ ಯಾವತ್ತೂ ಬಿಡಲಿಲ್ಲ ನಾನು. ಅವ್ರು ಯಾರು ಆಮೇಲೆ ಫಸ್ಟ್ ಶಾಟ್ ತೆಗೆಯುವಾಗ ನನಗೊಂದು ಇದಿತ್ತು, ಏಯ್ Ambarish ಮೇಲೆ ತೆಗಿತಿದ್ರಿ ಫಸ್ಟ್ ಶಾಟ್. ನಾವು ಇಲ್ಲಿ JP Nagar Ragigudda ದೇವಸ್ಥಾನದಲ್ಲಿ ಮಾಡಿದ್ದು ಫಸ್ಟ್ ಶಾಟ್ ತೆಗೆಯುವಾಗ.
ಹ್ಞೂ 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 ಹ್ಞೂ
ಫಸ್ಟ್ ಶಾಟು ಏನು ಇಡ್ತೀರಿ ಅನ್ನೋದ್ರ ಮೇಲೆ ನಿಂತ್ಕೊಳ್ಳುತ್ತಲ್ಲ.
ಹಾಂ ಹಾಂ
ಸೊ ಜೈ ಜಗದೀಶ್ನ ಸುಮ್ಮನೆ ಒಂದು ಕಾರ್ ಕೀ ಕೊಡೋ ಕ್ಯಾರೆಕ್ಟರ್ ಅವ್ರ ಫ್ರೆಂಡ್ ಥರ ಮಾಡಿ, ಹೊಸ ಕಾರ್ ತೊಗೊಂಡಿದ್ದೀನಿ ನಿನ್ನ ಕೈಯಿಂದ ಕಾರ್ ಕೀ ಕೊಡೋ ಅನ್ನೋ ಥರದ ಮಾಡಿ ಮೆಕ್ಯಾನಿಕ್ ಕ್ಯಾರೆಕ್ಟ್ರು.
ಹಾಂ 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 ಹಾಂ
ಸೊ ಅದು ಇಟ್ಕೊಂಡು ಮಾಡಿದಾಗ ಅವರು ಖುಷಿ ಆಯಿತು Ambarish ಅವ್ರಿಗೆ, ಪರವಾಗಿಲ್ಲ ಚೆನ್ನಾಗಿದೆ ಕಂಪೋಸಿಷನ್ ಅಂತ.
ಹಾಂ ಹಾಂ
ಸೊ ಆ ಫಸ್ಟ್ ಸ್ಟಾರ್ಟಿಂದನೇ ಒಬ್ಬ ನಿರ್ದೇಶಕನ ಇದು ಗೊತ್ತಾಗ್ತಾ ಹೋಗುತ್ತೆ.
ಹಾಂ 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 ಹಾಂ
ಹಾಗಾಗಿ ನನಗೆಲ್ಲೂ ಆ ಸಮಸ್ಯೆಗಳು ಬರಲಿಲ್ಲ. ಯಾಕಂದರೆ ಮೊದಲು ಎಕ್ಸ್ಪೀರಿಯನ್ಸ್ ಬೇರೆ ಇದ್ದಿದ್ದರಿಂದ ಒಂದು ಪಿಕ್ಚರ್ ಎಕ್ಸ್ಪೀರಿಯನ್ಸ್ ಒಂದಿತ್ತು.
ಹ್ಞೂ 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 ಹ್ಞೂ
ಆಮೇಲೆ ನನಗೆ ಮೇಯ್ನು ಸ್ಕೂಲ್ ಬಂದು Raj Kumar ಅವ್ರ ಸ್ಕೂಲಲ್ಲಿ ಏನಿತ್ತು, ಉದಯಶಂಕರ್ ಅವರಾಗ್ಬೋದು, ದತ್ತರಾಜು, MS Rajashekhar, Singeetam Srinivasarao, ಇವು ದೊರೆ ಭಗವಾನ್ ಸಾರು, ಇವರೆಲ್ಲರ ಜೊತೆ ಇದ್ದಿದ್ದು ಒಂದು ಕೆಲಸ ಮಾಡಿ ಅನುಭವ ಆಯ್ತಲ್ಲ, ಆ ಅನುಭವ ನನ್ನಲ್ಲಿ ಸ್ವಲ್ಪ ಚೈತನ್ಯ ಕೊಟ್ಟಿತ್ತು ಅಂತ ಅನಿಸುತ್ತೆ ಅಷ್ಟೆ.
ಹ್ಞೂ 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 ಹಾಂ ಹಾಂ ಹ್ಞೂ ಹ್ಞೂ ನಿಮ್ಮ ಅನುಭವದ ಜೊತೆಗೆ ನುರಿತ ಕಲಾವಿದರಿದ್ದಾಗ ಅವರು ನಿಮ್ಮ ಮೇಲೆ ನಂಬಿಕೆ ಇಟ್ಟು, ನಿಮ್ಮ ಕೆಲಸದ ಮೇಲೆ ನಂಬಿಕೆ ಇಟ್ಟು ಕೆಲಸ ಮಾಡಿದಾಗ ಏನಾಗುತ್ತೆ ಅಂದರೆ ನಿಮ್ಮ ಕೆಲಸ ಸುಲಭ ಆಗ್ತಾ ಹೋಗುತ್ತೆ.
ಹಾಂ, ಸುಲಭ ಆಗತ್ತೆ ನಮಗೇನಂದರೆ ಎಲ್ಲಾದರೂ ನಾವು ಗಮನಿಸ್ಬೇಕಾದ ಏನಂದರೆ ಅವಾಗ ನಮಗೆ ಬೇಕಾದ್ದು ಬರಲಿಲ್ವಾ ಒಂದು, ಅಥವಾ ನಮಗೆ ಬೇಕಾದಕ್ಕಿಂತ ಹೆಚ್ಚಿಗೆ ಬಂತ ಎರಡು, ಆ ಎರಡು ಅಂಶ ತೀರಾ ಗಮನಿಸ್ಬೇಕು ನಾವು.
ಹ್ಞೂ ಹ್ಞೂ ಹಾಂ ಹೌದೌದು.
ನನಗೆ ಇದು ಈ ರಿಯಾಕ್ಷನ್ ಸಾಲದು ಅನ್ನೋ ಥರ ನನಗಿಸಿದ್ರೆ ಆ ರಿಯಾಕ್ಷನ್ ಮತ್ತೆ ತೊಗೋಬೇಕಾಗುವಂಥದ್ದು, ಅಥವಾ ಓವರ್ ರಿಯಾಕ್ಟ್ ಮಾಡೋದನ್ನ ಅಷ್ಟು ಬೇಡ ಅನ್ನುವಂಥದ್ದು.
ಹ್ಞೂ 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 ಹ್ಞೂ
ಸೊ ಈ ಎರಡರಲ್ಲೇ ನಾವು ತಾಳೆ ಮಾಡಿ ನೋಡ್ಬೇಕು ಆ ಕಲಾವಿದರನ್ನ. ಅಥವಾ ನಮಗೆ ಬೇಕಾದ್ದು ಬರ್ತಾ ಇದೆ ಅಂದಾಗ ಸುಮ್ಮನೆ ಮೂಗು ತೋರಿಸಿ ಅದನ್ನು ಅವ್ರಿಗೆ ಅಪಮಾನ ಮಾಡೋದು ಅಂತೂ ನಾನು ಇದು ಒಪ್ಪಲ್ಲ.
ಹ್ಞೂ ಹ್ಞೂ ಹಾಂ ಹಾಂ
ಯಾಕಂದರೆ ಕರೆಕ್ಟಾಗಿ ಬಂದಿದ್ದಾಗ ಒಬ್ಬ ನಿರ್ದೇಶಕನಿಗೆ ಇಷ್ಟು ಬೇಕು ಅಂತ ಗೊತ್ತಿರುತ್ತಲ್ಲ, ಆ ನಿರ್ದೇಶಕನಿಗೆ ಬಂದಾಗ ಅದನ್ನು ತಿರ್ಗಾ ಕೈ ಹಾಕಿ ಅದನ್ನು ಗಬ್ಬೆಬ್ಸೋಂಥ ಇದು ಪ್ರವೃತ್ತಿ ಇರಬಾರ್ದು.
ಹೌದು, ಬೇಡ, ಇನ್ನೂ ಬೇಕು ಇನ್ನೂ ಬೇಕು ಅನ್ನೋದು ಬೇಡ.
ಹಾಂ,
ಹಾಂ. ಈ ಚಿತ್ರದ ಸಂಗೀತ ನಿರ್ದೇಶನ ಹಂಸಲೇಖ ಅವರದ್ದು.
ಹೌದು ಸರ್,
ಹಂಸಲೇಖ ಅವರ ಜೊತೆ ನಿಮ್ಮ ಅನುಭವ ಹೇಗಿತ್ತು?
ಭಾಳ ಚೆನ್ನಾಗಿತ್ತು ಸರ್, ಭಾಳ ಚೆನ್ನಾಗಿತ್ತು.
ಹ್ಞೂ
ಯಾಕಂದರೆ ತುಂಬ ಫ್ರೆಂಡ್ಲಿಯಾಗಿ ಇದ್ದರು ಅವರು. ಅಷ್ಟೊತ್ತಿಗಾಗಲೇ ಅಷ್ಟು ದೊಡ್ಡ ಸಂಗೀತ ನಿರ್ದೇಶಕರಾದರೂ ಕೂಡ ನಮ್ಮ ಜೊತೆ ಹುಡುಗರು ಅಂತಂದಾಗ ಅವ್ರಿಗೇನೋ ಒಂಥರ ಹುಮ್ಮಸ್ಸು ಜಾಸ್ತಿ ಆಗುತ್ತೆ.
ಹ್ಞೂ ಹಾಂ ಹಾಂ
ಸೊ ಯಂಗ್ಸ್ಟರ್ಸ್ ಅಂದ ತಕ್ಷಣ ಬನ್ನಿರಿ, ಏನು ಮಾಡ್ಬೇಕು ಹೇಳ್ರಿ, ನಿಮ್ಗೆ ರಾಗಗಳು ಕೊಡ್ತೀನಿ, ಟ್ಯೂನ್ ಕೊಡ್ತೀನಿ, ನೀವು ಓಕೆ ಅಂದರೆ ಹೇಳಿ, ನೀವು ಇಲ್ಲ ಮನಸ್ಸಿಗೆ ಇಡಿಸ್ಲಿಲ್ಲ ಅಂದರೆ ಹೇಳಿ, ಚೇಂಜ್ ಮಾಡೋಣ ಅಂತ.
ಹಾಂ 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 ಹಾಂ.
ಹಾಗೇ ಬೆರ್ತೆ ಮಾಡಿದ್ದು, ಭಾಳ ಚೆನ್ನಾಗಿ ಮೂಡು ಬಂತು ಅದರಲ್ಲಿ ಹಾಡುಗಳು ಕೂಡ ಹಾಗೆ.
ಯಾಕೆಂದರೆ ನಮ್ಮ ವಾಹಿನಿಯಲ್ಲಿ ಇತ್ತೀಚೆಗೆ ನಾವು ಹಂಸಲೇಖ ಅವರನ್ನು ಕುರಿತಂತೆ ಒಂದು ಸರಣಿಯನ್ನು ಮಾಡಿದ್ವು.
ಹ್ಞೂ
ಆಗ ಹಂಸಲೇಖ ಹಾಗೂ ಇಳೆಯರಾಜ ಅವ್ರನ್ನ ಕಂಪೇರ್ ಮಾಡಿ ಒಂದು ಸಂಚಿಕೆ ಮಾಡಿದ್ದು. ಅಲ್ಲಿ ಹೇಗೆ ಅವರ ಸಂಖ್ಯೆಗಳ ದೃಷ್ಟಿಯಿಂದ ಬೇಡ, ಒಟ್ಟಿನಲ್ಲಿ ತಮಿಳು ಚಿತ್ರರಂಗದಲ್ಲಿ ಯಾವ ಕಾಲಘಟ್ಟದಲ್ಲಿ ಇಳೆಯರಾಜ ಅವರು ಬಂದರು, ಯಾವ ರೀತಿಯಲ್ಲಿ ಹೊಸ ನಿರ್ದೇಶಕರ ಜೊತೆಯಲ್ಲೂ ಕೆಲಸ ಮಾಡಿ ಎಷ್ಟೋ ಚಿತ್ರಗಳು ನಿಲ್ಲೋದಕ್ಕೆ ಅವರೇ ಕಾರಣರಾದರು. ಅದೇ ರೀತಿಯಲ್ಲಿ ಹಂಸಲೇಖ ಅವರು ಕನ್ನಡ ಚಿತ್ರರಂಗದಲ್ಲಿ ಒಂದು ರೀತಿಯಲ್ಲಿ ಒದಗಿ ಬಂದರು. ಆ ಒಂದು ದೃಷ್ಟಿಯಿಂದ ನಾನು ಕೇಳಿದ್ದೆ, ಯಾಕೆಂದರೆ ನೀವಿನ್ನೂ ಎರಡನೇ ಸಿನಿಮಾ ಮಾಡ್ತಿದ್ರಿ.
ಹೌದು,
ಆ ಸಂದರ್ಭದಲ್ಲಿ ಹಂಸಲೇಖ ಅವರು ನಿಮ್ಮ ಜೊತೆ ಯಾವ ರೀತಿ ಕೋಆಪ್ರೇಟ್ ಮಾಡಿದ್ರು ಅಂತ?
ಇಲ್ಲ ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ರು.
ಹ್ಞೂ ಹ್ಞೂ
ಸರ್ ಇಲ್ಲ ಸರ್ ಇದು ಬೇಡ ಸರ್ ಅಂದರೆ ಆಯಿತು ಬಿಡಿ, ಇನ್ನೊಂದು ಬೇಕು, ನಿಮ್ಗೇನು ಬೇಕು ಹೇಳಿ ಅಂತ.
ಹ್ಞೂ ಹ್ಞೂ
ಸೊ ಹಾಗೆ ಕೇಳಿ ಮಾಡುವಂಥದ್ದು ಇತ್ತು ಅವರಲ್ಲೂ. ಸರ್ ನಮ್ಗೆ ಇಷ್ಟ ಆಗಲಿಲ್ವಾ ಇನ್ನೊಂದು ಟ್ಯೂನ್ ಓಕೆ, ನಮ್ಗೆ ಇಷ್ಟ ಆಗಲಿಲ್ವಾ ಇನ್ನೊಂದು ಟ್ಯೂನ್ ಓಕೆ, ಹೀಗೆ ಸುಮಾರು 9 ರಿಂದ 10 ದಿವಸ ನಾವು ಕೂತ್ಕೊಂಡಿದ್ದು ಕಂಪೋಸಿಂಗಿಗೆ.
ಹ್ಞೂ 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 ಹಾಂ ಹಾಂ ಹಾಂ.
ಹಾಂ
ಚಿತ್ರ ನಿರ್ಮಾಣ ಮಾಡಿದ್ರಿ, ಅದಾದಮೇಲೆ ಬಿಡುಗಡೆಗೆ ಯಾವ ರೀತಿ ಅನುಕೂಲ ಆಯ್ತು ನಿಮಗೆ?
ಸರ್, ನಾನು ನಿರ್ದೇಶನ ಮಾಡಿ ಕೊಟ್ಟ ಮೇಲೆ ಸಿನಿಮಾ ಒಂದು ಶೋ ಆದಮೇಲೆ ಬಹುಶಃ ಅದ್ರ ಬೇರೆ ಥರನೇ ಗಾಂಧಿನಗರದಲ್ಲಿ ಶುರುವಾಗೋಯ್ತು ಅದ್ರ ಹವಾ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಏನಂದರೆ ನನಗೆ ಬೇಕು ನನಗೆ ಬೇಕು ಅಂತ ಸಿನಿಮಾ ಜೈ ಜಗದೀಶ್ ತಪ್ಪಿಸ್ಕೊಂಡು ಓಡಾಡೋಂಗಂತ ಪರಿಸ್ಥಿತಿ ಬಂತು ಆ್ಯಕ್ಚುಲಾಗಿ.
ಹಾಂ ಹಾಂ
ನನಗೆ ಬೇಕು ಸಿನಿಮಾ ಅಂತ ಹುಬ್ಳಿಯವರು, ನನಗೆ ಬೇಕು ಅನ್ನೋ 4 ಜನ ಹುಬ್ಳಿಯವರು, 4 ಜನ ಸೌತ್ ಇದು ಹೈದರಾಬಾದ್ Karnataka ದವರು, ಮೈಸೂರು ಪ್ರಾಂತ್ಯದವರು ಎಲ್ಲರೂ ಮುಗಿಬಿದ್ದುಬಿಟ್ಟಿದ್ದಾರೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ರಿಲೀಸು ಹತ್ರ ಬರ್ತಾ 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 ಅವ್ರ ಕೈಗೆ ಸಿಗದಿರೋ ಓಡಾಡೋಂಥ ಪರಿಸ್ಥಿತಿ ಬಂದಿತ್ತು ಅವತ್ತು ಆ್ಯಕ್ಚುಲಾಗಿ.
ಹ್ಞೂ ಹ್ಞೂ
ಸೊ ಹಿಂದ್ಗಡೆ ಬಾಗಿಲಿಂದ ಹೊಟ್ಟೋಗಿದ್ದಾರೆ ಕೆಲವು ಸಲ ಜೈ ಜಗದೀಶ್ ಲ್ಯಾಬಿಂದ, ಮಾತಿಗೆ ಇದಾಗುತ್ತೆ ಅಂತ ಆ ಥರ ಸೃಷ್ಟಿ ಆಗಿತ್ತದು.
ಹಾಂ ಹಾಂ ಸರಿ ಸರಿ. ಹಾಂ, ಅಂದರೆ ಒಂದು ಒಳ್ಳೆ ಸಿನಿಮಾಗೆ, ಮನರಂಜನಾತ್ಮಕವಾದಂಥ ಒಂದು ಸಿನಿಮಾಗೆ ಯಾವತ್ತು ಯಾವ ರೀತಿ ಬೇಡಿಕೆ ಇತ್ತು ಅಂತ.
ಹಾಂ ಹೌದು ಹೌದು, ಖಂಡಿತ.
ಎಷ್ಟೋ Raj Kumar ಸಿನಿಮಾಗಳಿಗೆ ಹಂಚಿಕೆದಾರರು ಚೀಲದಲ್ಲಿ ದುಡ್ಡು ತೊಗೊಂಬಂದು ಕಾಯ್ತಾ ಇರ್ತಾ ಇದ್ರು, ಅದು ನಮಗೆ ಕೊಡಿ ನಮಗೆ ಕೊಡಿ ಅಂತ.
ದುಡ್ಡು ತೊಗೊಂಬಂದ್ಗ
ಆ ರೀತಿ malashri ಅವರಿಗೂ ಒಂದು ಮಾರ್ಕೆಟ್ ಇದ್ದಿದ್ದರಿಂದ ಬಿಡುಗಡೆ ಆದಮೇಲೆ ಯಾವ ರೀತಿ ಆಯಿತು?
ಹಾಂ ತುಂಬ ಚೆನ್ನಾಗಾಯಿತು ಸರ್ ಸಿನಿಮಾ.
ಹ್ಞೂ ಹ್ಞೂ
25 ವಾರಗಳು ಹತ್ತತ್ರ ಹೋಗಿದ್ದು ಸಿನಿಮಾ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಕಡೆಯೂ 100 days, almost 50 days, 150 days ಎಲ್ಲ ಥಿಯೇಟ್ರಲ್ಲೂ ಇತ್ತು. 100 ಡೇಸ್ ಸುಮಾರು ಸೆಂಟರ್ಗಳಲ್ಲಿ ಹೋಯ್ತು ಪಿಕ್ಚರು.
ಹ್ಞೂ ಹ್ಞೂ ಹೌದು.
ಆಮೇಲೆ 25 ವಾರ ಕೆಲವು ಕಡೆಯೂ ಮಾತ್ರ ಇತ್ತು.
ಹ್ಞೂ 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 ಇದೇ ಒಂದು ಎಳೆಯನ್ನು ಇಟ್ಕೊಂಡು ನೀವು ಮತ್ತೊಂದು ಸಿನಿಮಾ ಮಾಡಿದ್ರಿ
ಅಲ್ಲಿ ರಾಮಾಚಾರಿ ಇಲ್ಲಿ ಬ್ರಹ್ಮಚಾರಿ.
ಅಲ್ಲ, ನಾರಾಣಿ ನೀ ಮಹಾರಾಣಿ, ಆ ಸಿನಿಮಾ ಬಗ್ಗೆ ಹೇಳಿ.
ಹಾಂ ಹಾಂ ಹೌದು ಹೌದು ಹೌದು. ಆ ಸಿನಿಮಾ ನನ್ನ ತಮ್ಮ ಪ್ರೊಡಕ್ಷನ್ ಮಾಡಬೇಕು ಅಂತಂದ.
ಹ್ಞೂ ಹ್ಞೂ ಹ್ಞೂ
ಬೇಡಪ್ಪ, ನಾನು ಬೇಡ, ಆ ಸಿನಿಮಾ ಒಂದ್ಸಲಿ ಅಷ್ಟೇ ಅದು, ಆಮೇಲೆ ಆ ತೂಕ ಮತ್ತೆ ಬರುತ್ತೋ ಇಲ್ವೋ, ಪೂಜಾ ಗಾಂಧಿ ಮಾರ್ಕೆಟ್ ಹೇಗಿರುತ್ತೋ ಇಲ್ವೋ, ಬೇಡ ಅಂತ ಹೇಳಿದೆ.
ಹಾಂ ಹಾಂ
ಇಲ್ಲ ಮಾಡೋಣ, ಒಂದು ಪ್ರಯತ್ನ ಮಾಡೋಣ ಅಂತಂದ.
ಹ್ಞೂ ಹ್ಞೂ ಹ್ಞೂ
ಸೊ ಕತೆ ಅದನ್ನೇ ಮಾಡಿದ್ರೆ ಬೇರೆ ಕತೆ ಮಾಡಿದ್ವಿ.
ಹೌದೌದು, ಆ ಎಳೆ ಒಂದು ಅದನ್ನು ಇಟ್ಕೊಂಡಿರ್ತೀರ ಅಷ್ಟೆ.
ಒಬ್ಬ ಎಳೆ ಅಷ್ಟೇ ಅದು, ಡ್ಯುಯಲ್ ಕ್ಯಾರೆಕ್ಟರ್ನ ಎಳೆ ಇಟ್ಕೊಂಡು ಮಾಡಿದ್ವಿ.
ಹ್ಞೂ ಹ್ಞೂ
ಬಟ್ ನಮಗೆ ಸಾಧಾರಣವಾಗಿ ಆಯ್ತು ಅದು.
ಹ್ಞೂ ಹ್ಞೂ ಹ್ಞೂ
ಅಂಥ ಸಕ್ಸಸ್ಫುಲ್ ಸಿನಿಮಾ ಆಗಲಿಲ್ಲ.
ಹ್ಞೂ
ಬಹುಶಃ ಜನ್ರೇಷನ್ ಗ್ಯಾಪ್ ಇರ್ಬೋದು ಅಥವಾ ಎಲಿಮೆಂಟೇ ವೀಕ್ ಆಗಿರ್ಬೋದು ಅಂತ ಅನ್ನಿಸ್ತು ನನಗೆ.
ಹ್ಞೂ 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 ಹ್ಞೂ
ಅದು ಈಗ ಡೈಜೆಸ್ಟ್ ಆಗಲಿಲ್ಲ ಅದು ಅನ್ನೋ ಥರದಲ್ಲಿ.
ಹಾಂ ಹಾಂ ಹಾಂ
ಯಾಕಂದರೆ ಬೇರೆ ಗ್ಯಾಪಲ್ಲಿ ತುಂಬ ಸುಮಾರು ಸಿನಿಮಾಗಳು ಬಂದಾಗ ಅದು ಎಳೆನ ಕಂಪೇರ್ ಮಾಡ್ತಾರೆ.
ಹೌದು ಹೌದು ಹೌದು.
ಒಬ್ಬ ನಿರ್ದೇಶಕಂದು ಅದೊಂದು ಪ್ರಾಬ್ಲಮ್ ಆಗುತ್ತೆ ಯಾವಾಗಲೂ.
ಹ್ಞೂ
ಕಂಪ್ಯಾರಿಸನ್ ಬಂದಾಗ ನಾನೇ ಆ ಸಿನಿಮಾ ಇನ್ನೊಂದ್ಸಲಿ ಮಾಡಿದಾಗ ಅದು ಬರಲ್ಲ ಅದು.
ಬರಲ್ಲ.
ಹಾಗೆ ಒಂದು ಸಲ ವ್ಯೂ ಮಾಡಿದ ಬಟ್ಟೆ ಇನ್ನೊಂದು ಸಲ ವ್ಯೂ ಮಾಡೋಕ್ಕಾಗಲ್ಲ.
ಹಾಂ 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 ಮೊದಲ ನೇಯ್ಗೆಯಲ್ಲೇ ಕರೆಕ್ಟಾಗಿ ಬರಬೇಕದು.
ಅದು ಆ ಥರ ಆಗೋಗುತ್ತೆ. ಅದೇ ಅದೇ
ಆಮೇಲೆ ಹೋದರೆ ಅದು ಏನಿದ್ರು ರಿಪೇರಿ ಮಾಡ್ದಂಗೆ ಆಗುತ್ತೆ ಅಷ್ಟೇ.
ತೇಪೆ ಹಾಕಿದಾಗೆ ಇರುತ್ತೆ ಅದು.
ಇನ್ನೊಂದು ಸಿನಿಮಾ ಹೆಸರು ಹೇಳಿದ್ರಿ, ಅಲ್ಲಿ ಬ್ರಹ್ಮಚಾರಿ, ಅಲ್ಲಿ ರಾಮಾಚಾರಿ, ಇಲ್ಲಿ ಬ್ರಹ್ಮಚಾರಿ.
ಅಲ್ಲಿ ರಾಮಾಚಾರಿ, ಇಲ್ಲಿ ಬ್ರಹ್ಮಚಾರಿ.
ಹಾಂ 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 ಹಾಂ.
ಅದು ಜಗ್ಗೇಶ್ ಡ್ಯುಯಲ್ ಕ್ಯಾರೆಕ್ಟ್ರು, ಅದು ಸಕ್ಸಸ್ ಆಯಿತು ಆ್ಯಕ್ಚುಲಾಗಿ.
ಅಂದರೆ ನಿಮ್ಮ ಚಿತ್ರ ಜೀವನದಲ್ಲಿ 50ಕ್ಕೂ ಹೆಚ್ಚು ಚಿತ್ರಗಳನ್ನು ನಿರ್ದೇಶನ ಮಾಡಿದ್ದೀರಿ. ಡ್ಯುಯಲ್ ಕ್ಯಾರೆಕ್ಟ್ರು ಎಷ್ಟು ಸಿನಿಮಾದಲ್ಲಿ ಮಾಡಿದ್ದೀರಿ?
ಮೂರೇ ಮೂರು ಮಾಡಿದ್ದು.
ಮೂರೇ. ಹ್ಞೂ
ಆ್ಯಕ್ಚುಲಾಗಿ ಮೋಜುಗಾರ ಸೊಗಸುಗಾರ ಮಾಡಬೇಕು ಅನ್ನೋದು ನನಗೆ ಆಫರ್ ಬಂದಿತ್ತು
ಹ್ಞೂ ಹ್ಞೂ. Vishnuvardhan ಅವ್ರದ್ದು.
Vishnuvardhan ಅವ್ರದ್ದು 100ನೇ ಸಿನಿಮಾ ಮಾಡಿ ಅಂತ.
ಹ್ಞೂ ಹ್ಞೂ. ಹಾಂ ಹಾಂ.
ಆಗ ನಾನು ವಜ್ರಾಯುಧನೋ ಏನೋ ಮಾಡ್ತಿದ್ದೆ ಮಾಲಾಶ್ರೀದು, ಆಕೆ ಡೇಟ್ಸ್ ಕೊಟ್ಟಾಗ ಮಾಡಬೇಕಾಗ್ತಿತ್ತು.
ಹ್ಞೂ ಹ್ಞೂ. ಹಾಂ ಹಾಂ
ಹಾಗಾಗಿ ಆ ಸಿನಿಮಾ ಒಪ್ಕೊಳ್ಳಿಲ್ಲ ನಾನು, ಇಲ್ಲಾಂದರೆ 4 ಆಗಿರೋದು.
ಹಾಂ ಹಾಂ ಹಾಂ. ಈ ಡ್ಯುಯಲ್ ಕ್ಯಾರೆಕ್ಟರ್ ಮಾಡುವಾಗ ನಿಮಗೆ ಅವತ್ತೆಲ್ಲ ರೀಲ್ ಇದ್ದಂಥ ಕಾಲ, ಆ ಕಾಲದಲ್ಲಿ ಯಾವ ರೀತಿ ಸವಾಲುಗಳಿದ್ವು?
ಹೌದು. ಅಂದರೆ ಸವಾಲುಗಳಂದರೆ ಮತ್ತೆ ನಾವು ಡಬಲ್ ಎಕ್ಸ್ಪೋಷರ್ಸ್ ಇತ್ತಲ್ಲ, ಸೊ ಇವಾಗಿನ ಥರ ಸಲೀಸಾಗಿರಲಿಲ್ಲ ಅವಾಗ.
ಹೌದು. ಹ್ಞೂ ಹ್ಞೂ ಹ್ಞೂ.
ಮಾಸ್ಕ್ ಮಾಡಬೇಕಾಗಿತ್ತು, light mask, face mask, neck mask, ಇವುಗಳೆಲ್ಲ ಮಾಡಬೇಕಾಗಿತ್ತಲ್ಲ, ಅವು ಸವಾಲುಗಳು ಆ್ಯಕ್ಚುಲಾಗಿ.
ಹೌದು. ಹ್ಞೂ ಹ್ಞೂ ಹ್ಞೂ.
ಏನಂದರೆ ಶ್ರೀಕಾಂತ್ ಅವರು ಛಾಯಾಗ್ರಹಣ ಇದ್ದಿದ್ದರಿಂದ ಅವರು ಪಕ್ಕ ಇತ್ತು.
ಹಾಂ, ನುರಿತ ಛಾಯಾಗ್ರಾಹಕರು.
ಆಮೇಲೆ ನನಗೆ ಅನಿಸಿಕೆಗಳನ್ನು ನಾವು ಹಂಚ್ಕೊಂಡಾಗ ಕರೆಕ್ಟಾಗಿ ಮಾಡೋ ಒಂದು ಏನು ಅವರ ಟೆಕ್ನಿಕಲ್ ಇದೇನಿದೆ ಅದು ನನಗೆ ಹೆಲ್ಪ್ ಆಯಿತು.
ಹಾಂ ಹಾಂ ಹಾಂ. ಹೌದು.
ಸೊ ಹಾಗಾಗಿ ಡ್ಯುಯಲ್ ಕ್ಯಾರೆಕ್ಟರ್ನ ಹೇಗೆ ಹ್ಯಾಂಡಲ್ ಮಾಡ್ಬೋದು ಅನ್ನೋದು ನನಗೆ ಸ್ವಲ್ಪ ಅನುಕೂಲ ಆಯ್ತದು.
ಹ್ಞೂ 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 ಹ್ಞೂ.